ಇವತ್ತು ನಾವು ಕನ್ನಡದಲ್ಲಿ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅಗಸ. ಅಗಸನ ಇಂಗ್ಲೀಷ್ನಲ್ಲಿ ಆಗೆ ಎ, ಹಾಗೆ ಗಾಗೆ ಜಿ ಎ, ಸಾಗೆ S A, A G A S A ಅಗಸ. ನೆಕ್ಸ್ಟ್ ಅಮರ. ಅಮರಗೆ ಹಾಗೆ ಯಾವ ಅಕ್ಷರ? ಎ, ಮಾಗೆ ಎಂ ಎ, ಹಾಗೆ ರಾಗೆ R A, A M A R A Amara. Next ಅವಸರ. ಅವಸರನ ಇಂಗ್ಲೀಷ್ನಲ್ಲಿ ಆಗೆ ಎ, ವಾಗೆ ವಿ ಎ, ಸ ಎಸ್ ಎ, ರ R A, A V A S A R A ಅವಸರ. ನೆಕ್ಸ್ಟ್ ಅಗ್ನಿ. ಅಗ್ನಿನ ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದು ನೋಡೋಣವಾ? ಹಾಗೆ ಎ, ಹಾಗೆ ಗ, ನೆಕ್ಸ್ಟ್ ಗ ಸೌಂಡ್ ಬರುತ್ತೆ, ಅದಕ್ಕೆ ಜಿ. ನೆಕ್ಸ್ಟ್ ನಿ, ಅಗ್ನಿ, ನೀಗೆ N I, A G N I Agni. Next ಅವಕಾಶ. ಆಗೆ ಎ, ವಾಗೆ ವಿ ಎ, ಕ ಕೆ ಎ, ಶ S H A, A V A K A S H A ಅವಕಾಶ. ನೆಕ್ಸ್ಟ್ ಅನುವಾದ. ಅನುವಾದಕ್ಕೆ ಇಂಗ್ಲೀಷ್ನಲ್ಲಿ ಎ, ನುಗೆ ಎನ್ ಯು, ವ V A, the D A, A N U V A D A ಅನುವಾದ. ನೆಕ್ಸ್ಟ್ ಅಬಲೆ. ಹಾಗೆ ಎ, ಬಾಗೆ ಬಿ ಎ, ಲೇಗೆ L E, A B A L E ಅಬಲೆ. ನೆಕ್ಸ್ಟ್ ವರ್ಡ್ ಅಭ್ಯಾಸ. ಆ ಅಕ್ಷರಕ್ಕೆ ಎ, ಭ್ಯಾ, ಭ್ಯಾಗೆ ಮಹಾಪ್ರಾಣ ಭ ಆಗಿರೋದ್ರಿಂದ ಬಿ ಎಚ್, ಯ ವೈ ಎ, ಹಾಗೆ ಸ ಅಕ್ಷರಕ್ಕೆ S A, A B H Y A S A ಅಭ್ಯಾಸ. ನೆಕ್ಸ್ಟ್ ಅರಳು. ಆ ಅಕ್ಷರಕ್ಕೆ ಎ, ರಾ ರಾ ಅಕ್ಷರಕ್ಕೆ ಆರ್ ಎ, ಲುಗೆ L U, A R A L U ಅರಳು. ನೆಕ್ಸ್ಟ್ ಅರ್ಥ.
ಆ ಅಕ್ಷರಕ್ಕೆ ಎ, ಅರ್ಥ. ನೆಕ್ಸ್ಟ್ ಸೌಂಡ್ ಏನು ಬರುತ್ತೆ? ಅರ್. ಸೊ ಆರ್ ಥ, T H A, A R T H A, ಅರ್ಥ. ಇವಿಷ್ಟು ಆ ಅಕ್ಷರದಿಂದ ಪ್ರಾರಂಭವಾಗುವ ಹತ್ತು ಸರಳ ಪದಗಳು. ನೆಕ್ಸ್ಟ್ ಎರಡನೇ ಸ್ವರಾಕ್ಷರ ಆ. ಆ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನ ನಾವೀಗ ಬರೆಯೋಣ. ಮೊದಲನೇದಾಗಿ ಆಕಳು. ಆಕಳು ಅಂದರೆ ಹಸುವಿನ ಮರಿ. ಆಕಳುನ ಇಂಗ್ಲಿಷ್ನಲ್ಲಿ ಆಗೆ ಎ, ಕ ಕೆ ಎ, ಳು L U, A K A L U, ಆಕಳು. ನೆಕ್ಸ್ಟ್ ಆರತಿ. ಆಗೆ ಎ, ಆರ್ ಎ ರ, ತಿಗೆ T H I, A R A T H I, Aarti. Next Akash. ಆ ಆ ಅಕ್ಷರಕ್ಕೆ ಎ, ಕಾಗೆ ಕೆ ಎ, ಶಾಗೆ S H A, A K A S H A, Akash. Next word ಆಗಮನ. ಆ ಅಕ್ಷರಕ್ಕೆ ಎ, ಗಾಗೆ ಜಿ ಎ, ಮ ಎಂ ಎ, ನ N A, A G A M A N A, ಆಗಮನ. ನೆಕ್ಸ್ಟ್ ವರ್ಡ್ ಆವರಣ. ಆ ಅಕ್ಷರಕ್ಕೆ ಎ, ವ ವಿ ಎ, ರ ಆರ್ ಎ, ನ N A, A V A R A N A, ಆವರಣ. ನೆಕ್ಸ್ಟ್ let next word ಆದ್ಯತೆ. ಆ ಅಕ್ಷರಕ್ಕೆ ಎ, ಧ್ಯಾ, ಇದು ಮಹಾಪ್ರಾಣ ಅಕ್ಷರ ಆಗಿರೋದ್ರಿಂದ ಡಿ ಎಚ್ ಬರುತ್ತೆ. ಹಾಗೆ ಆದ್ಯತೆ ಆದ್ ಆಯಿತು. ಈಗ ಯಾ ಸೌಂಡ್ಗೆ ವೈ ಎ, ತೆಗೆ T E, A D H Y A T E, ಆದ್ಯತೆ. ನೆಕ್ಸ್ಟ್ ಆಮಂತ್ರಣ. ಆ ಅಕ್ಷರಕ್ಕೆ ಎ, ಮಾಗೆ ಎಂ ಎ, ಆಮನ್ ನ್ ಅಂತ ಸೌಂಡ್ ಬರುತ್ತೆ. ಸೊ ಎನ್, ಅನುಸ್ವಾರ ಜಾಗದಲ್ಲಿ ಎನ್, ತ್ರ ಟಿ ಆರ್ ಎ, ನ N A, A M A N T R A N A, ಆಮಂತ್ರಣ. ನೆಕ್ಸ್ಟ್ ವರ್ಡ್ ಆಲಯ. ಆ ಲಾಗೆ ಎಲ್ ಎ, ಯ Y A, A L A Y A, ಆಲಯ. ನೆಕ್ಸ್ಟ್ ವರ್ಡ್ ಆಲಿಂಗನ.
ಆ ಅಕ್ಷರಕ್ಕೆ ಎ, ಲೀಗೆ ಎಲ್ ಐ, ಮತ್ತೆ ಅನುಸ್ವಾರ ಬಂದಿದೆ. ಹಾಗೆ ಸೌಂಡ್ ಏನು ಬಂದಿದೆ? ಆಲಿನ್ ನ್ ಅಂತ ಬಂದಿದೆ. ಸೊ ಎನ್, ಗಾಗೆ ಜಿ ಎ, ನಾಗೆ N A, A L I N G A N A, ಆಲಿಂಗನ. ನೆಕ್ಸ್ಟ್ ವರ್ಡ್ ಆತೊರೆ. ಆ ಅಕ್ಷರಕ್ಕೆ ಎ, ತೋ ಟಿ ಒ, ರೇ R E A, T O R.